Rajya Sabha ಚುನಾವಣೆ ಫಲಿತಾಂಶ ಪ್ರಕಟ. ಕಾಂಗ್ರೆಸ್ನ ಮೂವರು, ಬಿಜೆಪಿಯ ಓರ್ವ ಅಭ್ಯರ್ಥಿ ಭರ್ಜರಿ ಗೆಲುವು. ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಸೋಲು. ರಾಜ್ಯಸಭಾ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ಅಡ್ಡ ಮತದಾನದ ಆಘಾತ. ಕ್ರಾಸ್ ವೋಟ್ ಮಾಡಿದ ಎಸ್ಟಿಎಸ್ ವಿರುದ್ಧ ಜೆಡಿಎಸ್ ಬಿಜೆಪಿ ಪ್ರತಿಭಟನೆ. ಕೇಸರಿ ಪಡೆಗೆ ಕೈಕೊಟ್ಟ ಶಿವರಾಮ್ ಹೆಬ್ಬಾರ್. ಎಸ್ಟಿ ಸೋಮಶೇಖರ್ ವಿರುದ್ಧ ಸಿಡಿದೆದ್ದ ಕೇಸರಿ ಪಡೆ. ಕಾನೂನು ಕ್ರಮಕ್ಕೆ ಮುಂದಾದ ಕೇಸರಿ ಕಲಿಗಳು. ಆತ್ಮಸಾಕ್ಷಿಯ ಮತ ಹಾಕಿದ್ದೇನೆ ಎಂದ ಸೋಮಶೇಖರ್ ಸಮರ್ಥನೆ. ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಭರ್ಜರಿ ಜಯಭೇರಿ. ಸ್ವಾಭಿಮಾನ ಕನ್ನಡಿಗರಿಗೆ ಸಂದ ಜಯ ಇದು. ಮುಂದಿನ ಲೋಕಸಭೆಯ ದಿಕ್ಸೂಚಿ ಎಂದ ಕೈ ಕಲಿಗಳು. ನಾಲ್ವರ ಗಗನಯಾತ್ರಿಗಳ ಹೆಸರು ರಿವೀಲ್ ಮಾಡಿದ ಪ್ರಧಾನಿ. ಮುಂದಿನ ವರ್ಷ ಕೈಗೊಳ್ಳುವ ಇಸ್ರೋ ಮಿಷನ್ಗೆ ಹೆಸರು ಅಂತಿಮ. ಭಾರತವು ಈಗ ಎಲ್ಲ ಕ್ಷೇತ್ರಗಳಲ್ಲಿ ಐತಿಹಾಸಿಕ ಸಾಧನೆ ಎಂದ ಮೋದಿ.